Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬದುಕಿನ ಬಣ್ಣ ಬದಲಾದಾಗ ಭಾಗ ಹನ್ನೆರಡು. ದೀಕ್ಷಾ ನಿದ್ದೆ ಹೋಗಿದ್ದು ಖಾತ್ರಿ ಆದ ಮೇಲೆ ಬಾಗಿಲು ಮುಚ್ಚಿ ಅವನ ಕೋಣೆಗೆ ಹೋಗಿ ಬೆಡ್ ಮೇಲೆ ಉರುಳಿದ ಶರತ್. ಅವನ ಮನದಲ್ಲಿ ಅವಳ ಮೇಲೆ ಹುಟ್ಟಿದ ಹೊಸ ಭಾವನೆಗಳಿಗೆ ಹೆಸರೇನಿಡಬೇಕೆಂಬ ಗೊಂದಲ ಅವನಿಗೆ. ಮಗು ಬರುವ ದಿನವನ್ನೇ ಲೆಕ್ಕ ಹಾಕುತ್ತಿದ್ದವ ನಿಧಾನವಾಗಿ ನಿದ್ದೆಗೆ ಜಾರಿದ. ಮುಂಜಾನೆ ಎಂದಿನಂತೆ ಬೇಗ ರೆಡಿಯಾಗಿ ದೀಕ್ಷಾ ಮಲಗಿದ್ದ ಕೋಣೆಗೆ ಹೋದಾಗ ಅವಳು ಸ್ನಾನಕ್ಕೆ ಹೋಗಿದ್ದನ್ನು ಕಂಡು ಅಲ್ಲಿಂದ ಹೊರಬಂದವ ಅಂದಿನ ಪೇಪರ್ ಹಿಡಿದು ಕೂತ. ಬೇಗ ಎದ್ಯಾ ಬಾಬು? ಕಾಫಿ ಕಪ್ ಅವನ ಮುಂದಿಡುತ್ತಾ ಕೇಳಿದರು ಸುಮತಿ. ಇಲ್ಲ ಆಂಟಿ, ಈಗೆದ್ದು ರೆಡಿಯಾಗಿ ಬಂದೆ ಅಷ್ಟೆ. ಪೇಪರ್ ಮಡಚಿಟ್ಟು ಕಾಫಿ ಕಪ್ ಕೈಗೆತ್ತಿಕೊಳ್ಳುತ್ತಾ ನುಡಿದನವ. ಬಾಬು, ನಾನು ಏನೋ ಹೇಳ್ಬೇಕು ನಿನ್ನತ್ರ, ಹೇಗೆ ಹೇಳಲಿ ಅನ್ನೋ ಆಲೋಚನೆ ಅವರದು. ಹೇಳಿ ಆಂಟಿ ಎಂದನು ಕಾಫಿ ಹೀರುತ್ತಾ. ಅದು ಬಾಬು, ದೀಕ್ಷಾಗೆ ಎಂಟು ತಿಂಗಳು, ಇನ್ನು ಸೀಮಂತ ಆಗಿಲ್ಲ. ಅವಳು ಎಷ್ಟೇ ಬೇಡ ಅಂತ ಹೇಳಿದ್ರೂ ಮಾಡೋದು ಧರ್ಮ. ಇಲ್ಲಿ ಬಂದಾಗಿನಿಂದ ಒಂದು ದಿನನೂ ಅದು ಬೇಕು ಇದು ಬೇಕು ಅಂತ ಕೇಳ್ದೋಳಲ್ಲ. ಬಸರಿ ಹೆಣ್ಮಕ್ಳಿಗೆ ಆಸೆಗಳು ಇರುತ್ವೆ, ಇವಳು ಹೇಳ್ಕೊಳ್ಳಲ್ಲ ಅಷ್ಟೆ. ಮಾತು ಮುಗಿಸಿ ಶರತ್ ಮುಖ ನೋಡಿದರು ಸುಮತಿ. ಅಷ್ಟೇನಾ? ಸರಿ ಆಂಟಿ, ಮಾಡೋಣ ಬಿಡಿ. ಏನೇನ್ ಬೇಕೋ ನೀವು ತಯಾರಿ ಮಾಡ್ಕೊಳ್ಳಿ, ಯಾವಾಗ ಏನು ಅಂತ ಹೇಳಿದ್ರೆ ನಾನು ಅವತ್ತು ರಜೆ ಹಾಕ್ತೀನಿ ಎಂದನು ಶರತ್. ನಾಳೆ ಶುಕ್ರವಾರ ಬಾಬು, ಹೊರಗಿನವರನ್ನ ಯಾರು ಕರೆಯೋದಿಲ್ಲ ಅಲ್ವಾ, ಹಾಗಾಗಿ ನಾಳೆನೆ ಮಾಡಿದ್ರೆ ಹೇಗೆ ಅವನಲ್ಲಿ ಕೇಳಿದರು. ಹ್ಞೂ ಸರಿ ಆಂಟಿ, ಆಯ್ತು. ಏನೇನ್ ಬೇಕು ಅಂತ ಹೇಳಿ, ನಂಗಿದ್ದೆಲ್ಲ ಏನು ಗೊತ್ತಾಗಲ್ಲ. ಸಿಹಿ ತಿಂಡಿ, ಹೂವು, ಹಣ್ಣು, ಹಂಪಲು, ಮತ್ತೆ ಹಸಿರು ಸೀರೆ, ಹಸಿರು ಗಾಜಿನ ಬಳೆಗಳು, ಇವಿಷ್ಟು ತುಂಬಾ ಮುಖ್ಯವಾದ್ದು. ಮತ್ತೆ ಅಡಿಗೆ ಎಲ್ಲ ನಾನೇ ನೋಡ್ಕೊಳ್ತೀನಿ. ಅವಳಿಗೆ ಏನೇನ್ ಇಷ್ಟ ಅಂತ ಗೊತ್ತು, ಅದೇ ಮಾಡ್ತೀನಿ. ಹಾ, ಮತ್ತೆ ಅವಳಿಗೆ ನಾಳೆ ಕೆಲ್ಸಕ್ಕೆ ಹೋಗೋದೇನ್ ಬೇಡ ಅಂತ ಹೇಳ್ಬೇಕು. ಸೀಮಂತ ಮಾಡ್ತೀವಿ ಅಂದ್ರೆ ಅವಳು ಕೆಲ್ಸಕ್ಕೆ ಹೋಗಿಯೇ ಹೋಗ್ತಾಳೆ. ಇನ್ನು ಕೆಲ್ಸಕ್ಕೆ ಹೋಗೋದನ್ನ ನಿಲ್ಲಿಸೋಕೆ ಹೇಳು. ಹೆರಿಗೆಗೆ ಜಾಸ್ತಿ ದಿನ ಇಲ್ಲ, ಇನ್ನಾದ್ರೂ ಮನೆಯಲ್ಲಿರ್ಲಿ ಎಂದರು ಅವಳ ಬಗ್ಗೆ ಯೋಚಿಸಿ. ಅವಳ ಮೇಡಮ್ನ ಕರಿತೀನಿ ಆಂಟಿ, ಅವ್ರು ಬಂದಾಗ ರಜೆ ಬಗ್ಗೆ ಕೂಡ ಮಾತಾಡ್ತೀನಿ ಎಂದವನಿಗೆ ಅವರ ಮಾತು ಸರಿ ಎನಿಸಿತು. ಸರಿ ಬಾಬು, ನೋಡು ಅವಳು ರೆಡಿಯಾಗಿ ಬಂದ್ಲು, ಇರಿ ಇಬ್ರಿಗೂ ತಿಂಡಿ ಕೊಡ್ತೀನಿ. ದೀಕ್ಷಾ ರೂಮಿನಿಂದ ಹೊರಬರುವುದನ್ನು ನೋಡಿದ ಸುಮತಿ ಅವರು ಅವಸರದಿ ಅಡಿಗೆ ಮನೆಗೆ ನಡೆದು ಇಬ್ಬರಿಗೂ ತಟ್ಟೆ ಹಾಕಿ ತಿಂಡಿ ಬಡಿಸಿದರು. ದೀಕ್ಷಾ ತಲೆ ಬಗ್ಗಿಸಿ ತಿನ್ನುತ್ತಿದ್ದರೆ ಶರತ್ ಅವಳನ್ನು ನೋಡುತ್ತಾ ತಿನ್ನುತ್ತಿದ್ದ. ಅವಳು ಕೂಡ ತಲೆ ಎತ್ತಿ ಅವನನ್ನು ನೋಡಿ ನಕ್ಕಾಗ ನೋಟ ಬದಲಿಸಿ ಬಿಡುತ್ತಿದ್ದ. ಇಬ್ಬರು ತಿಂಡಿ ಮುಗಿಸಿ ಅವರವರ ಕೆಲಸಕ್ಕೆ ಹೊರಟರು ಜೊತೆಯಾಗಿ. ಶರತ್ ದೀಕ್ಷಾನ ಆಫೀಸ್ ಬಳಿ ಡ್ರಾಪ್ ಮಾಡಿ ಅವನು ಹಾಸ್ಪಿಟಲ್ಗೆ ಹೋಗದೆ ಸೀರೆ ಅಂಗಡಿ ಓಪನ್ ಆಗುವವರೆಗೂ ಕಾದು ನಿಂತು ಅವಳಿಗಾಗಿ ಹಸಿರು ಸೀರೆ ಖರೀದಿಸಿ ಅದಕ್ಕೊಪ್ಪುವ ರೆಡಿಮೇಡ್ ಬ್ಲೌಸ್, ಸ್ಕರ್ಟ್ ಕೂಡ ಖರೀದಿಸಿದ ಅಲ್ಲಿದ್ದ ಸೇಲ್ಸ್ ಗರ್ಲ್ ಸಹಾಯದಿಂದ.
ಸರ್, ಸೀಮಂತಕ್ಕೆ ಸೀರೆ ತಗೊಂಡ್ರಿ, ಒಡವೆ ತಗೊಳಲ್ವಾ? ಸೇಲ್ಸ್ ಗರ್ಲ್ ಒಬ್ಬಳು ಕೇಳಿಯೇ ಬಿಟ್ಟಳು ಶರತ್ನ ಬಳಿ. ಯಾವ ಒಡವೆ? ಅವನಿಗೆ ಇದೆಲ್ಲ ಹೊಸದಾದರಿಂದ ಗೊತ್ತಿಲ್ಲದ ಕಾರಣ ಅವರಲ್ಲಿಯೇ ಕೇಳಿದನು. ಸೀಮಂತಕ್ಕೆ ಗರ್ಭಿಣಿಗೆ ಏನಾದರೂ ಒಡವೆ ಪ್ರೆಸೆಂಟ್ ಮಾಡ್ತಾರೆ ಸರ್, ಗಂಡ ಮತ್ತೆ ತವರು ಮನೆಯವರು ಇಬ್ರೂ ಕೂಡ ಎಂದು ಹೇಳಿದಳು ಸೇಲ್ಸ್ ಗರ್ಲ್. ಓ ಹೌದಾ, ಗೊತ್ತಿರಲಿಲ್ಲ, thank you ಎಂದವನು. ಸರ್, ಈ ಅಂಗಡಿ ಅಪೋಸಿಟಲ್ಲಿ ಇದೆ ನೋಡಿ ಜ್ಯುವೆಲರಿ ಶಾಪ್, ಅದು ನಮ್ಮದೇ, ಅಲ್ಲಿ ಪರ್ಚೇಸ್ ಮಾಡಿ ಸರ್, ಒಳ್ಳೆ ಕಲೆಕ್ಷನ್ಸ್ ಇದೆ ಅಲ್ಲಿ ಎಂದೇಳಿ ಆ ಅಂಗಡಿಗೆ ಕಳಿಸಿದಳು ಸೇಲ್ಸ್ ಗರ್ಲ್. ಖಂಡಿತ, thank you so much. ಸೀರೆ ಬಿಲ್ ಪೇ ಮಾಡಿ ಅಲ್ಲಿಂದ ಒಡವೆ ಅಂಗಡಿಗೆ ಹೋಗಿ ಒಡವೆ ಕೂಡ ತೆಗೆದುಕೊಂಡ. ಮಾರ್ಕೆಟ್ಗೆ ಹೋಗಿ ಹೂ ಹಣ್ಣು ಮರುದಿನ ಮನೆಗೆ ತಲುಪಿಸಲು ಅಡ್ವಾನ್ಸ್ ಕೊಟ್ಟು ಬೇಕರಿಗೆ ಹೋಗಿ ಸಿಹಿ ತಿಂಡಿಗೆ ಕೂಡ ಆರ್ಡರ್ ಮಾಡಿ ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ಹಸಿರು ಗಾಜಿನ ಬಳೆಯನ್ನು ಕೂಡ ಖರೀದಿಸಿ ಮನೆ ಕಡೆ ನಡೆದ. ಅವನ ಕೈಯಲ್ಲಿದ್ದ ಕೀಯಿಂದ ಮನೆ ಬಾಗಿಲು ತೆರೆದು ಒಳ ನಡೆದವ ಎಲ್ಲವನ್ನು ಸೋಫಾ ಮೇಲಿಟ್ಟು ಸುಮತಿಯವರನ್ನು ಕೂಗಿದ. ಆಂಟಿ, ಎಲ್ಲಿದ್ದೀರಿ? ಅರೆ ಬಾಬು, ಇಷ್ಟು ಬೇಗ ಬಂದ್ಯಾ ಎನ್ನುತ್ತಾ ಅಡುಗೆ ಕೋಣೆಯಿಂದ ಹೊರಬಂದರು. ಹಾಸ್ಪಿಟಲ್ಗೆ ಹೋಗಿಲ್ಲ ಆಂಟಿ, ಇವಾಗ ಹೋಗ್ಬೇಕು. ನೋಡಿ ಏನೋ ತಂದಿದ್ದೀನಿ, ಎಲ್ಲ ಸರಿ ಇದೆಯಾ ಅಂತ ಒಮ್ಮೆ ನೋಡಿ ಹೇಳಿ. ಅವನು ತಂದಿದ್ದ ಸೀರೆ, ಬಳೆ, ಒಡವೆಗಳನ್ನು ತೋರಿಸಿದ. ತುಂಬಾ ಚೆನ್ನಾಗಿದೆ ಬಾಬು, ಎಲ್ಲವನ್ನು ನೋಡಿ ಹೇಳಿದರು. ಸರಿ ಆಂಟಿ, ಇದೆಲ್ಲ ನೀವೇ ಎತ್ತಿಡಿ, ನಾನಿನ್ನು ಹಾಸ್ಪಿಟಲ್ಗೆ ಹೊರಡ್ತೀನಿ ಎಂದೇಳಿ ಮತ್ತೆ ಮನೆಯಿಂದ ಹಾಸ್ಪಿಟಲ್ ಕಡೆಗೆ ನಡೆದನು. ಸರಿ ಬಾಬು, ಹುಷಾರು ಎಂದೇಳಿ ಎಲ್ಲವನ್ನು ಎತ್ತಿಡಲು ನಡೆದರು ಸುಮತಿ. ಶರತ್ ಹಾಸ್ಪಿಟಲ್ಗೆ ಹೋಗುವಾಗ ಭೂಮಿಕಾ ಅವರಿಗೂ ಕರೆ ಮಾಡಿ ವಿಷಯ ತಿಳಿಸಿದ. ದೀಕ್ಷಾ ಅವರ ಪಕ್ಕದಲ್ಲೇ ಇದ್ದರಿಂದ ಹೆಚ್ಚೇನು ಮಾತಾಡದೆ ಹ್ಞೂ ಅಂದು ಕರೆ ತುಂಡರಿಸಿದರು ಭೂಮಿಕಾ. ಮೇಡಮ್, ಏನಾಯ್ತು ಕೇಳಿದಳು ದೀಕ್ಷಾ. ಏನಿಲ್ಲ ದೀಕ್ಷಾ, ಅಂದಾಗೆ ನಾಳೆ ಏನಾದರೂ ಕೋರ್ಟ್ ಇದೆಯಾ ಅಥವಾ ಬೇರೆ ಮುಖ್ಯವಾದ ಕೆಲಸ ಏನಾದರೂ ಎಂದು ಅವಳಲ್ಲಿ ಕೇಳಿದವರಿಗೆ ಇರೋ ವಿಷಯ ಹೇಳಲು ಆಗದು. ಒಂದ್ ನಿಮಿಷ ಮೇಡಮ್, ಚೆಕ್ ಮಾಡಿ ಹೇಳ್ತೀನಿ. ಮುಂದಿದ್ದ ಕಂಪ್ಯೂಟರ್ ಮತ್ತೆ ಕೈಯಲ್ಲಿದ್ದ ಡೈರಿ ನೋಡುತ್ತಿದ್ದ ದೀಕ್ಷಾನೇ ನೋಡುತ್ತಿದ್ದರು ಭೂಮಿಕಾ. ಮೇಡಮ್, ನಾಳೆ ಕೋರ್ಟ್ ಇಲ್ಲ, ಮುಖ್ಯವಾದ ಕೆಲಸ ಕೂಡ ಏನೂ ಹೇಳಿಲ್ಲ ನೀವು, ಒಮ್ಮೆ ಪರಿಶೀಲಿಸಿ ಖಾತರಿಪಡಿಸಿಕೊಂಡು ಹೇಳಿದಳು. ನಾನೇ ಮರ್ತಿದ್ದೆ ದೀಕ್ಷಾ, ನಾಳೆ ಮುಖ್ಯವಾದ ಕೆಲಸ ಇದೆ, ನಾನು ಎಲ್ಲೋ ಹೋಗ್ಬೇಕು, ನೀನು ನಾಳೆ ಆಫೀಸ್ಗೆ ಬರೋದೇನು ಬೇಡ ಎಂದೇಳಿ ಕೆಲಸದ ಕಡೆಗೆ ಗಮನ ಹರಿಸಿದರು. ಸರಿ ಮೇಡಮ್, ಮತ್ತೆ ಅವಳ ಕೆಲಸದಲ್ಲಿ ತೊಡಗಿದಳು ದೀಕ್ಷಾ. ಹೇಗೂ ಮರುದಿನ ಆಫೀಸ್ಗೆ ಹೋಗಲು ಇಲ್ಲ, ಹಾಗಾಗಿ ತಡವಾಗಿ ಏಳೋದು ಅಂತ ರಾತ್ರಿಯೇ ನಿರ್ಧರಿಸಿದ ದೀಕ್ಷಾ ಬೆಳಿಗ್ಗೆ ಗಂಟೆ ಹತ್ತಾದರೂ ಎದ್ದಿರಲಿಲ್ಲ. ಅವಳು ಏಳದೇ ಇದ್ದಿದ್ದು ಕೂಡ ಅವರಿಗೆ ಅನುಕೂಲವಾಯಿತು. ಆರ್ಡರ್ ಮಾಡಿದ ಸ್ವೀಟ್ಸ್, ಹೂವು, ಹಣ್ಣುಗಳನ್ನೆಲ್ಲ ಕೊಟ್ಟು ಹೋದ ಮೇಲೆ ಇಬ್ಬರು ಸೇರಿ ತಟ್ಟೆಯಲ್ಲಿ ಜೋಡಿಸಿಟ್ಟುಕೊಂಡರು. ಆಂಟಿ, ಎಲ್ಲ ರೆಡಿ ಆಯ್ತು ಅಲ್ವಾ? ನೀವು ರೆಡಿಯಾಗಿ ದೀಕ್ಷಾ ನೆಬ್ಬಿಸಿ, ನಾನು ರೆಡಿಯಾಗಿ ಬರ್ತೀನಿ, ಜೋಡಿಸಿಟ್ಟಿದ್ದ ಎಲ್ಲವನ್ನೂ ಒಮ್ಮೆ ನೋಡಿ ಹೇಳಿದನು ಶರತ್. ಸರಿ ಬಾಬು ಹೇಳಿ ಅವರು ರೆಡಿಯಾಗಲು ಹೋದರು. ಶರತ್ ಕೂಡ ಅವನ ಕೋಣೆ ಸೇರಿದ.
ಬೇಗ ರೆಡಿಯಾಗಮ್ಮ, ದೀಕ್ಷಾನ ಎಬ್ಬಿಸಿ ಅವಳಿಗೆ ತಯಾರಾಗಲು ಹೇಳಿದರು. ಯಾಕಮ್ಮ ಈ ಸೀರೆ ಎಲ್ಲ ಯಾಕೆ, ಎಲ್ಲಿ ಹೋಗ್ಬೇಕು? ಅವರ ಗಡಿಬಿಡಿಯನ್ನು ಕಂಡು ಪ್ರಶ್ನಿಸಿದಳು. ಎಲ್ಲೋ ಹೋಗ್ಬೇಕು, ಪ್ರಶ್ನೆ ಕೇಳದೆ ಬೇಗ ಸೀರೆ ಉಡು ಎಂದು ಅವರ ಕೈಯಲ್ಲಿದ್ದ ಸೀರೆಯನ್ನು ಹಾಸಿಗೆ ಮೇಲಿಟ್ಟು ನುಡಿದರು. ನಂಗೆ ಸೀರೆ ಉಡೋಕ್ ಬರಲ್ಲ ಅಮ್ಮ, ಈ ಸೀರೆ ಬೇಡ, ಬೇರೆ ಸಿಂಪಲ್ ಸೀರೆ ಇದ್ರೆ ಕೊಡಿ, ರೇಷ್ಮೆ ಸೀರೆ ಭಾರ ಆಗತ್ತೆ. ಹಾಸಿಗೆ ಮೇಲೆ ಇಟ್ಟ ಸೀರೆಯನ್ನು ಕೈಯಲ್ಲಿಡಿದು ನೋಡಿ ಹೇಳಿದವಳು ಮತ್ತೆ ಅಲ್ಲಿಯೇ ಇಟ್ಟಳು. ಏನು ಭಾರ ಆಗಲ್ಲ ನೋಡು, ಎಷ್ಟು ಹಗುರ ಇದೆ ಅಂತ, ತಗೋ ಲಂಗ ಬ್ಲೌಸ್ ಹಾಕೋ, ಸೀರೆ ನಾನೇ ಉಡಿಸ್ತೀನಿ ಎಂದವರು ಸೀರೆ ಉಡಿಸಲು ನಿಂತರು. ಅಲ್ಲಮ್ಮ, ಎಲ್ಲೋಗ್ಬೇಕೀಗ ನಾವು? ಈ ಸೀರೆ ಎಲ್ಲ ಯಾರ್ದು? ಹೊಸತು ಇದ್ದಾಗಿದೆ, ನೀವು ತಂದ್ರಾ? ಕೇಳಿದಳು ದೀಕ್ಷಾ. ಎಷ್ಟು ಪ್ರಶ್ನೆ ಕೇಳ್ತಿ ಪುಟ್ಟ, ಸುಮ್ಮನೆ ಹಾಕೋ ಈಗ ಎಂದರು ಸುಮತಿ. ಸುಮತಿ ಅವರೇ ಅವಳಿಗೆ ಒಪ್ಪವಾಗಿ ಸೀರೆ ಉಡಿಸಿ ತಲೆ ಕೂಡ ಬಾಚಿ ಜಡೆ ಎಣೆದರು. ಮುಖಕ್ಕೆ ಏನಾದ್ರೂ ಹಾಕೋದಿದ್ರೆ ಹಾಕೋ. ಯಾರ್ ನೋಡೋಕಮ್ಮ, ಏನು ಬೇಡ, ಈಗಾದ್ರೂ ಹೇಳಿ ಎಲ್ಲೋಗ್ಬೇಕು ಎಂದವಳಿಗೆ ಏನೂ ತಿಳಿದಿಲ್ಲ. ಹೇಳ್ತೀನಿ ಬಾ. ಅವಳ ಕೈ ಹಿಡಿದು ಹೊರಗಡೆ ಕರೆದುಕೊಂಡು ನಡೆದರು. ಅವರು ಕೋಣೆಯಿಂದ ಹೊರಬರುವುದಕ್ಕೂ ಶರತ್ ಮೆಟ್ಟಿಲಿಳಿದು ಬರುವುದಕ್ಕೂ ಸರಿಯಾಗಿತ್ತು. ಬಿಳಿ ಪಂಚೆ ಬಿಳಿ ಶರ್ಟ್ ಧರಿಸಿದ ಶರತ್ನ ದೃಷ್ಟಿ ಬದಲಿಸದೆ ನೋಡಿದಳು ದೀಕ್ಷಾ. ಅವನು ಕೂಡ ಹಸಿರು ಸೀರೆ ಉಟ್ಟು ತನ್ನ ಮುಂದೆ ನಿಂತಿದ್ದವಳ ಕಡೆಯೇ ನೋಡುತ್ತಿದ್ದ. ಅವನ ನೋಟಕ್ಕೆ ಏನೋ ನಾಚಿಕೆಯ ಭಾವ ಅವಳಿಗಾಗಿ ನೋಟ ಬದಲಿಸಿದಳು ದೀಕ್ಷಾ. ಅಮ್ಮ, ಶರತ್ ಕೂಡ ತಯಾರಾಗಿದ್ದಾರೆ, ಎಲ್ಲಿಗಂತ ಹೇಳಿ. ವಿಷಯ ತಿಳಿಯದ ದೀಕ್ಷಾ ಮತ್ತೊಮ್ಮೆ ಕೇಳಿದಳು. ಬಾ ನೀನು, ಹೇಳ್ತೀನಿ ಹೇಳಿ ಅವಳ ಕೈ ಹಿಡಿದು ಕರೆದುಕೊಂಡು ನಡೆದು ಹಾಲ್ಗೆ ಹೋಗಿ ಅಲ್ಲಿದ್ದ ಕುರ್ಚಿಯ ಮೇಲೆ ಕೂರಿಸಿದರು. ಅವಳ ಮುಂದಿದ್ದ ಸಿಹಿ ತಿಂಡಿ ಹೂ ಹಣ್ಣು ನೋಡಿದಾಗಲೇ ಅವಳಿಗೆ ಗೊತ್ತಾಯಿತು ಸೀಮಂತ ಶಾಸ್ತ್ರ ಮಾಡುತ್ತಾರೆ ಅನ್ನೋದು. ಕುರ್ಚಿ ಮೇಲೆ ಕೂತಿದ್ದವಳು ಅಳುತ್ತಾ ಎದ್ದು ನಿಂತಳು. ಅಮ್ಮ, ಏನಿದೆಲ್ಲ, ಯಾಕೀಗೆಲ್ಲ ಮಾಡಿ ನನ್ಗೆ ಹಿಂಸೆ ಮಾಡ್ತಾ ಇದ್ದೀರಿ? ನನ್ನ ನೋವು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ರಿಲ್ಯಾಕ್ಸ್ ದೀಕ್ಷಾ, ಇದು ಗರ್ಭಿಣಿಯರಿಗೆ ಮಾಡೋ ಸಣ್ಣ ಶಾಸ್ತ್ರ ಅಷ್ಟೇ ಹೇಳಿದ ಶರತ್. ನೀವೇನು ಹೇಳ್ಬೇಡಿ ಶರತ್, ನಂಗಿದೆಲ್ಲ ಏನು ಬೇಡ, ದಯವಿಟ್ಟು ನನ್ನ ಬಿಟ್ಟು ಬಿಡಿ. ಅಳುತ್ತಾ ಅಲ್ಲಿಂದ ಹೋಗಬೇಕು ಅನ್ನುವಾಗ ಭೂಮಿಕಾ ಬಂದು ಅವಳನ್ನು ಕರೆದಾಗ ತಿರುಗಿ ನೋಡಿದಳು. ದೀಕ್ಷಾ, ಅಳ್ಬೇಡ, ನೀನು ಬಯಸಿ ಪಡೆದ ಮಗು ಅಲ್ಲದೆ ಇರ್ಬೋದು, ಆದ್ರೆ ಗರ್ಭಿಣಿ ಅಂದ ಮೇಲೆ ನಿಂಗೂ ಬಯಕೆಗಳು ಇರುತ್ತೆ ಅಲ್ವಾ? ನಂಗೂ ಸೀಮಂತ ಆಗ್ಬೇಕು, ಹಾಗೆ ಹೀಗೆ ಅಂತ ಅವಳ ಹತ್ತಿರ ಬಂದು ಅವಳ ಕೈ ಹಿಡಿದು ಹೇಳಿದರು ಭೂಮಿಕಾ. ನಂಗೆ ಯಾವ ಬಯಕೆನೂ ಇಲ್ಲ ಮೇಡಮ್, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ ಅಳುತ್ತಲೇ ಹೇಳಿದಳು ದೀಕ್ಷಾ. ಪುಟ್ಟ, ಇದು ನನ್ಗಾಗಿ ಕಣೋ, ನನ್ನ ಮಗಳ ಸೀಮಂತ ನೋಡ್ಬೇಕು ಅನ್ನೋದು ನನ್ನಾಸೆ, ಬೇಡ ಅನ್ಬೇಡಮ್ಮ, ನಿನ್ನ ಅಮ್ಮನಾಗಿ ನಂಗೆ ಇಷ್ಟು ಅಧಿಕಾರ ಇಲ್ವಾ ಎಂದೇಳಿ ಅವಳನ್ನು ಮಾತಲ್ಲಿಯೇ ಕಟ್ಟು ಹಾಕಲು ನೋಡುತ್ತಿದ್ದರು ಸುಮತಿ. ಇಲ್ಲವೆಂದರೆ ಅವಳನ್ನು ಹಾಗೆಯೇ ಒಪ್ಪಿಸುವುದು ಬಲು ಕಷ್ಟದ ಕೆಲಸ. ಸುಮತಿ ಅವರ ಮಾತು ಕೇಳಿ ಮೌನವಾದಳು ದೀಕ್ಷಾ. ಭೂಮಿಕಾರವರು ಮತ್ತೆ ಅವಳನ್ನು ಕುರ್ಚಿ ಮೇಲೆ ಕೂರಿಸಿದರು. ಶರತ್ ಸ್ವಲ್ಪ ದೂರದಲ್ಲಿ ಅವಳ ನೇರಕ್ಕೆ ಕೈಕಟ್ಟಿ ನಿಂತು ಅವಳನ್ನೇ ನೋಡುತ್ತಿದ್ದ.
ದೀಕ್ಷಾ ತಲೆ ಬಗ್ಗಿಸಿ ಅಳುತ್ತಿದ್ದಳು. ದೀಕ್ಷಾ, ಸಾಕತ್ತಿದ್ದು, ಹಿರಿಯರು ಏನೋ ಆಸೆ ಪಡ್ತಾರೆ, ಬೇಡ ಅನ್ಬೇಡ. ನೋಡಿಲಿ ಯಾರೂ ಇಲ್ಲ, ನಾವು ಮಾತ್ರ ಇರೋದು, ಬೇಜಾರ್ ಮಾಡ್ಕೊಂಬೇಡ ಎಂದರು ಭೂಮಿಕಾ ಅವಳು ಅಳುತ್ತಿರುವುದನ್ನು ಕಂಡು. ಮೇಡಮ್, ನೀವು ಶಾಸ್ತ್ರ ಮಾಡಿ ಹೇಳಿದರು ಸುಮತಿ. ಸುಮ್ಮನೆ ಕೂತಿದ್ದಳು ದೀಕ್ಷಾ. ಭೂಮಿಕಾರವರೇ ಅವಳ ತಲೆಗೆ ಹೂ ಮುಡಿಸಿ ಹುಬ್ಬಿನ ಮಧ್ಯೆ ಕುಂಕುಮದ ಬೊಟ್ಟಿಟ್ಟು ಕೆನ್ನೆಯ ಎರಡು ಬದಿಗೆ ಅರಿಶಿನ ಹಚ್ಚಿ ಕೈಗೆ ಹಸಿರು ಬಳೆ ತೊಡಿಸಿ ನೆತ್ತಿ ಮೇಲೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ತಂದಿದ್ದ ಉಡುಗೊರೆ ಅವಳ ಕೈಗಿಟ್ಟು ಕೆನ್ನೆ ತಟ್ಟಿದರು. ಅಮ್ಮ, ನಂದಾಯ್ತು, ನೀವು ಮಾಡಿ ಹೇಳಿದರು ಭೂಮಿಕಾ. ನಾನ್ ಮಾಡಬಾರ್ದು ಮೇಡಮ್, ನೀವು ಕೈ ತೊಳೆದು ಬನ್ನಿ. ಬಾಬು, ನೀನು ಆಶೀರ್ವಾದ ಮಾಡು ಹೇಳಿದರು ಸುಮತಿ. ಸಿಂಕ್ ಎಲ್ಲಿದೆ ಹೇಳ್ತೀರಾ ಎಂದು ಕೇಳಿದರು ಭೂಮಿಕಾ. ಬನ್ನಿ ತೋರಿಸ್ತೀನಿ ಹೇಳಿ ಭೂಮಿಕಾನ ಕರೆದುಕೊಂಡು ನಡೆದರು ಸುಮತಿ. ಶರ್ಟ್ ತೋಳು ಮಡಚುತ್ತಾ ದೀಕ್ಷಾ ಬಳಿ ಬಂದ ಶರತ್ ಭೂಮಿಕಾ ಶಾಸ್ತ್ರ ಮಾಡಿದ್ದನ್ನು ನೋಡಿದವ ಅವರಂತೆಯೇ ಮಾಡಿದ. ಮೊದಲು ತಲೆಗೆ ಹೂ ಮುಡಿಸಿ ಕೈಗೆ ಹಸಿರು ಬಳೆ ತೊಡಿಸಿ ಯಾವುದೋ ಧ್ಯಾನದಲ್ಲಿ ಬೈತಲೆಯ ಮಧ್ಯೆ ಕುಂಕುಮ ಬಿಟ್ಟು ಕೆನ್ನೆಗೆ ಅರಿಶಿನ ಹಚ್ಚಿ ಅಕ್ಷತೆ ಕಾಳು ಹಾಕುವಾಗ ತಲೆ ಎತ್ತಿ ಅವನನ್ನೇ ನೋಡಿದಳು ದೀಕ್ಷಾ. ಅಯ್ಯೋ ಬಾಬು, ಏನ್ ಮಾಡ್ದೆ ನೀನು? ಆಶೀರ್ವಾದ ಮಾಡು ಅಂತ ಹೇಳಿದ್ದು ನಾನು, ನೀನ್ ನೋಡಿದ್ರೆ ಅವನು ಮಾಡುತ್ತಿರುವುದನ್ನು ನೋಡಿ ಕೇಳಿದರು ಸುಮತಿ. ಯಾಕಾಂಟಿ, ನಾನೇನ್ ಮಾಡ್ದೆ? ಅವರ ಮಾತಿನ ಅರ್ಥವಾಗದೆ ಮರು ಪ್ರಶ್ನಿಸಿದ. ಬೈತಲೆಗೆ ಕುಂಕುಮ ಯಾಕಿಟ್ಟೆ ಬಾಬು? ಹೆಣ್ಣಿಗೆ ಬೈತಲೆಗೆ ಕುಂಕುಮ ಮೊದಲು ಇಡೋದು ಗಂಡ ಆದವನು. ಸುಮತಿ ಮುಖ ನೋಡಿ ಮಾತಾಡುತ್ತಿದ್ದ ಶರತ್ ಅವರ ಮಾತು ಕೇಳಿ ದೀಕ್ಷಾ ಮುಖ ನೋಡಿದ. ಅವಳು ಅವನ ಮುಖ ನೋಡಿದಳು. ಕಂಗಳು ಮತ್ತೊಮ್ಮೆ ಸಂಧಿಸಿತು. ಏನೋ ಗೊತ್ತಿಲ್ಲದೆ ಆಗಿದೆ, ಹೋಗ್ಲಿ ಬಿಡಿ ಅಮ್ಮ, ಕೈ ತೊಳೆದು ಬಂದ ಭೂಮಿಕಾ ಹೇಳಿದರು. ಸುಮ್ಮನಾದ ಸುಮತಿ ಒಳ ನಡೆದು ಶರತ್ ತಂದಿದ್ದ ಒಡವೆ ಬಾಕ್ಸ್ ಹಿಡಿದು ಬಂದು ಅವನು ಮುಂದೆ ಹಿಡಿದರು. ನೀವೇ ಕೊಡಿ ಆಂಟಿ ಹೇಳಿದ ಶರತ್. ಅವರು ಅವಳ ಕೈಯಲ್ಲಿ ಕೊಡದೆ ಅವಳಿಗೆ ತೊಡಿಸಿದರು. ಕತ್ತಿಗೆ ಸರ ಹಾಕಿ ಕೈಗಳಿಗೆ ಎರಡು ಚಿನ್ನದ ಬಳೆ ತೊಡಿಸಿ ಅವಳ ಕಿವಿಯಲ್ಲಿದ್ದ ಆರ್ಟಿಫಿಷಿಯಲ್ ಕಿವಿಯೋಲೆ ಬಿಚ್ಚಿ ಅವನು ತಂದಿದ್ದ ಕಿವಿಯೋಲೆ ಹಾಕಿದರು. ಕತ್ತಲ್ಲಿ ತಾಳಿ ಒಂದಿರಲಿಲ್ಲ ಅಷ್ಟೇ. ಅವಳ ದೃಷ್ಟಿ ತೆಗೆದು ಶರತ್ ಪಕ್ಕ ಹೋಗಿ ನಿಂತರು ಸುಮತಿ. ಭೂಮಿಕಾ ದೀಕ್ಷಾ ಬಳಿ ಹೋಗಿ ಮುಂದಿದ್ದ ಸ್ವೀಟ್ಸ್ನಿಂದ ಒಂದು ಪೇಡ ತೆಗೆದು ಅವಳ ಬಾಯಿಗಿಟ್ಟರು. ಏನೊಂದು ಮಾತಾಡದೆ ತಿಂದಳು ದೀಕ್ಷಾ. ಸುಮತಿ ಅವರು ಲಡ್ಡು ತಿನ್ನಿಸಿದರು. ಲಡ್ಡು ಇಷ್ಟ ಇಲ್ಲದೆ ಇದ್ದರೂ ಅದನ್ನು ತಿಂದಳು ದೀಕ್ಷಾ. ಶರತ್ ಹೋಗಿ ಜಿಲೇಬಿ ತಿನ್ನಿಸಿದ. ಅವಳಿಗಿಷ್ಟವಾಗಿದ್ದು ಅದು. ಮೊಗದಲ್ಲಿ ಸಣ್ಣ ನಗುವಿನೊಂದಿಗೆ ತಿಂದು ಮುಗಿಸಿದಳು ದೀಕ್ಷಾ. ನಾನೋಗಿ ಊಟಕ್ಕೆ ತಯಾರು ಮಾಡ್ತೀನಿ, ನೀವೆಲ್ಲ ಬನ್ನಿ ಹೇಳಿ ಅಲ್ಲಿಂದ ನಡೆದರು ಸುಮತಿ.
ಭೂಮಿಕಾ ದೀಕ್ಷಾ ಕೈ ಹಿಡಿದು ಊಟದ ಟೇಬಲ್ ವರೆಗೂ ಕರೆದುಕೊಂಡು ನಡೆದು ಕುರ್ಚಿ ಎಳೆದು ಅವಳನ್ನು ಕೂರಿಸಿದರು. ನಾಲ್ಕು ಜನ ಕೂಡ ಜೊತೆಯಾಗಿ ಕೂತು ಊಟ ಮುಗಿಸಿದರು. ಸರಿ, ನಾನಿನ್ನು ಹೊರಡ್ತೀನಿ ದೀಕ್ಷಾ, ನೀನಿನ್ನು ಡೆಲಿವರಿ ಆಗೋವರೆಗೂ ಆಫೀಸ್ಗೆ ಬರೋದೇನು ಬೇಡ, ಮನೆಯಲ್ಲಿಯೇ ರೆಸ್ಟ್ ಮಾಡು. ಮೊದಲ ಹೆರಿಗೆ ಅಲ್ವಾ, ಕೆಲವೊಮ್ಮೆ ಡೇಟ್ಗಿಂತ ಬೇಗ ಆಗುತ್ತೆ, ಹೆದರ್ಕೋಬೇಡ, ಡಾಕ್ಟರ್ ಇಲ್ಲೇ ಇದ್ದಾರೆ, ಆರಾಮಾಗಿರು. ಶರತ್ ಕಡೆ ನೋಡುತ್ತಾ ಹೇಳಿ ನಕ್ಕರು ಭೂಮಿಕಾ. ಶರತ್ ಕೂಡ ನಕ್ಕ. ದೀಕ್ಷಾ ತಲೆ ಆಡಿಸಿದಳು. ಭೂಮಿಕಾರವರು ಹೊರಟ ಮೇಲೆ ದೀಕ್ಷಾ ಸೀದಾ ಅವಳ ಕೋಣೆ ಸೇರಿ ಒಡವೆಗಳನ್ನೆಲ್ಲ ಬಿಚ್ಚಿಟ್ಟು ಸೀರೆ ಕೂಡ ತೆಗೆದು ಬೇರೆ ಬಟ್ಟೆ ಹಾಕಿಕೊಂಡು ಕೂತಾಗ ಡೋರ್ ನಾಕ್ ಮಾಡಿದ ಶರತ್ ಒಳಬರಲು ಪರ್ಮಿಷನ್ ಕೇಳಿದ. ಹೊಟ್ಟೆ ಹಿಡಿದು ಮೇಲೆದ್ದ ದೀಕ್ಷಾ ಅವಳೇ ಹೋಗಿ ಬಾಗಿಲು ತೆರೆದಳು. ದೀಕ್ಷಾ, ನಿಮ್ಮಲ್ಲಿ ಸ್ವಲ್ಪ ಮಾತಾಡಬೇಕು, ಬಾಗಿಲಲ್ಲೇ ನಿಂತು ಹೇಳಿದ. ಹೇಳಿ ಶರತ್ ಎಂದಳು. ಬನ್ನಿ ಹೇಳ್ತೀನಿ. ಅವಳನ್ನ ಬೆಡ್ ಮೇಲೆ ಕೂರಿಸಿ ಅವನು ಸೋಫಾ ಮೇಲೆ ಕೂತ. ನನ್ನ ಅಪ್ಪ ಅಮ್ಮ ಹೋದ್ಮೇಲೆ ಮನೆಯಲ್ಲಿ ಆದ ಮೊದಲ ಫಂಕ್ಷನ್ ಇದು. Thank you ದೀಕ್ಷಾ, ನನ್ನಿಂದ ನಿಮ್ಗೇನಾದ್ರೂ ಹರ್ಟ್ ಆಗಿದ್ರೆ ಸಾರಿ ಎಂದನು ಸಣ್ಣ ದನಿಯಲ್ಲಿ. ಹಾಗೇನಿಲ್ಲ, ನಿಮ್ಮ ಅಪ್ಪ ಅಮ್ಮನಿಗೆ ಏನಾಗಿತ್ತು ಎಂದು ಕೇಳಿದಳು. ಆರು ವರ್ಷದ ಕೆಳಗೆ ಆಕ್ಸಿಡೆಂಟ್ ಆಗಿತ್ತು ಚಿಕ್ಕಮಂಗ್ಳೂರಲ್ಲಿ. ಇಬ್ಬರು ಸ್ಪಾಟಲ್ಲೇ ಹೋಗ್ಬಿಟ್ರು. ನಾನಾಗ ಪ್ರಾಕ್ಟೀಸ್ ಶುರು ಮಾಡಿದ್ದಷ್ಟೇ ಬೆಂಗಳೂರಲ್ಲಿ. ಅಪ್ಪ ಅಮ್ಮ ಇಬ್ರು ಲವ್ ಮಾಡಿ ಮದುವೆ ಆಗಿದ್ದು. ಎರಡು ಫ್ಯಾಮಿಲಿಯಿಂದ ದೂರ ಇದ್ದು ಬದುಕ್ತಾ ಇದ್ರು. ಅವರು ಎಲ್ಲಿಯವರು, ಅವರ ಫ್ಯಾಮಿಲಿ ಎಲ್ಲಿದೆ ಏನು ಅಂತ ನಾನೇನು ಕೇಳೋಕ್ ಹೋಗಿರ್ಲಿಲ್ಲ. ಹಾಗಾಗಿ ನಂಗೂ ಈಗ ಹಿಂದೆ ಮುಂದೆ ಯಾರಿಲ್ಲ, ಆಂಟಿ ಮತ್ತೆ ನಿಮ್ಮನ್ ಬಿಟ್ಟು ಎಂದವನ ಧ್ವನಿಯಲ್ಲಿ ಬೇಸರ ಇಣುಕಿತು. ಆಂಟಿ ಯಾರು ಮತ್ತೆ? ಅವರು ಅವನ ಸಂಬಂಧಿ ಇರಬೇಕೆಂದು ತಿಳಿದುಕೊಂಡಿದ್ದ ದೀಕ್ಷಾ ಕೇಳಿದಳು. ಅವರು ನಾಲ್ಕು ವರ್ಷದ ಕೆಳಗೆ ಹಾಸ್ಪಿಟಲ್ನಲ್ಲಿ ಸಿಕ್ಕಿದ್ದು. ಯಾರೋ ಆಕ್ಸಿಡೆಂಟ್ ಮಾಡಿ ಹೋಗಿದ್ರಂತೆ, ಯಾರೋ ಆಸ್ಪತ್ರೆಗೆ ಸೇರಿಸಿದ್ರು. ಆಗ ನಾನು ಅಲ್ಲಿಯೇ ಇದ್ದೆ. ಜಾಸ್ತಿ ಪೆಟ್ಟೇನೂ ಆಗಿರ್ಲಿಲ್ಲ. ಬೆಂಗಳೂರಲ್ಲಿ ಕೆಲ್ಸದಲ್ಲಿರೋ ಮಕ್ಕಳನ್ನ ಹುಡ್ಕೊಂಡು ಇಲ್ಲಿ ಬಂದಿದ್ದವರು. ಚೀಟಿಯಲ್ಲಿ ಮಕ್ಕಳ ಫೋನ್ ನಂಬರ್ ಇತ್ತು. ಮಕ್ಕಳಿಗೆ ಫೋನ್ ಮಾಡಿ ಆಂಟಿ ಹೆಸರು ಹೇಳಿದಾಗ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂದ್ರು. ಅಡ್ರೆಸ್ ಇತ್ತು ಇವ್ರಲ್ಲಿ, ಅಲ್ಲಿ ಕೂಡ ನಾನೇ ಹುಡ್ಕೊಂಡು ಹೋದೆ. ನಮ್ಗೆ ಅವರು ಯಾರು ಅಂತ ಗೊತ್ತಿಲ್ಲ, ನಿಮ್ಗವ್ರು ಸಿಕ್ಕ್ರೆ ಆಶ್ರಮಕ್ಕೆ ಸೇರಿಸಿ ಅಂದ್ರು. ಅವ್ರನ್ನ ಎಲ್ಲಿ ಕಳಿಸ್ಬೇಕು ಅಂತ ಗೊತ್ತಾಗದೆ ನನ್ ಜೊತೆ ಬರ್ತೀರಾ ಅಂತ ಕೇಳ್ದೆ. ಬರಲ್ಲ ಅಂತಾನೆ ಹೇಳಿದ್ರು. ನಿಮ್ ಮಕ್ಕಳನ್ನ ಹುಡ್ಕೋಕೆ ಸಹಾಯ ಮಾಡ್ತೀನಿ ಅಂದೆ. ಆಮೇಲ್ ಬಂದ್ರು. ಅವ್ರು ಬಂದು ಒಂದ್ ವರ್ಷ ಆಗುವಾಗ ಮತ್ತೆ ಅವ್ರ ಮಕ್ಕಳ ಬಳಿ ಕರ್ಕೊಂಡೋಗಿದ್ದೆ. ಇಷ್ಟು ದಿನ ಎಲ್ಲಿದ್ಯೋ ಅಲ್ಲೇ ಇರಮ್ಮ, ನಮ್ಗೆ ತೊಂದ್ರೆ ಕೊಡ್ಬೇಡ ಅಂತ ಹೇಳಿ ಬಾಗಿಲು ಹಾಕಿದ್ರು. ಅದೇ ಕೊನೆ. ಮತ್ ಯಾವತ್ತೂ ಅವರು ಮಕ್ಕಳು ಬೇಕು ಅಂತ ಅನ್ಲಿಲ್ಲ. ಅಪ್ಪ ಅಮ್ಮ ಇಲ್ಲ ಅನ್ನೋ ನೋವು ಇವರಿಂದ ಸ್ವಲ್ಪ ಸ್ವಲ್ಪನೇ ಮರಿತಾ ಇದ್ದೀನಿ. ನನ್ನ ಅವರ ಮಗನಂತೆ ನೋಡ್ಕೊಂತಾರೆ. ಪ್ರೀತಿಯಿಂದ ಬಾಬು ಅಂತ ಅವರೇ ಹೆಸರಿಟ್ಟಿದ್ದು. ಸರಿ, ನೀನು ರೆಸ್ಟ್ ಮಾಡು, ನಾನು ಹಾಸ್ಪಿಟಲ್ಗೆ ಹೋಗ್ಬೇಕು ಎಂದು ಹೇಳಿದವನು ಕಣ್ಣ ತುದಿಯಲ್ಲಿ ಜಮೆಯಾಗಿದ್ದ ನೀರನ್ನು ಕಣ್ಮುಚ್ಚಿ ಕಣ್ಣೊಳಗೆ ಇಂಗಿಸಿ ಅಲ್ಲಿಂದ ಎದ್ದು ಹೊರಟನು. ತಲೆ ಆಡಿಸಿದಳು ದೀಕ್ಷಾ. ಅವನ ಕತೆ ಕೇಳಿ ಅವಳಿಗೆ ನೋವಾಗುವುದರ ಜೊತೆಗೆ ಶರತ್ ಮೇಲೆ ಏನೋ ಧನ್ಯತಾ ಭಾವ ಮೂಡಿತು ಅವಳಿಗೆ. ಶರತ್ ಆಸ್ಪತ್ರೆಗೆ ಹೋದ ಮೇಲೆ ಸುಮತಿ ಅವರು ಎಲ್ಲ ಕೆಲಸ ಮುಗಿಸಿ ದೀಕ್ಷಾ ಬಳಿ ಬಂದರು.
ಅಮ್ಮ, ಈ ಒಡವೆ ಎಲ್ಲ ನಂಗೆ ಬೇಡ, ಶರತ್ ಅವರಿಗೆ ಬೇಜಾರಾಗುತ್ತೆ ಅಂತ ಆಗ ಸುಮ್ಮನೆ ಇದ್ದೆ, ಪ್ಲೀಸ್ ಇದೆಲ್ಲ ನೀವೇ ಇಟ್ಕೊಳ್ಳಿ ಎಂದು ಒಡವೆ ಇದ್ದ ಡಬ್ಬಿಯನ್ನು ಅವರ ಮುಂದೆ ಹಿಡಿದಳು. ಕಬೋರ್ಡಲ್ಲಿರ್ಲಿ, ಬಾಬು ಬಂದ್ಮೇಲೆ ನಾನು ಕೊಡ್ತೀನಿ ಅವನಿಗೆ. ಸರಿ ನೀನು ಮಲ್ಕೋ, ನಾನು ಇಲ್ಲೇ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಎಂದವರು ಅವಳ ಕೈಯಿಂದ ಒಡವೆ ಡಬ್ಬಿ ಪಡೆದು ಕಬೋರ್ಡ್ನಲ್ಲಿ ಇಟ್ಟರು. ಅಮ್ಮ ನಾನು ಬರ್ತೀನಿ, ಒಬ್ಳೆ ಬೇಜಾರಾಗುತ್ತೆ ಎಂದೇಳಿದ ದೀಕ್ಷಾಳಿಗೆ, ಬೇಡ ಪುಟ್ಟ, ಹತ್ತು ನಿಮಿಷ ನಡಿಬೇಕು, ನಿಂಗಾಗಲ್ಲ, ನಾನು ಬೇಗ ಹೋಗಿ ಬರ್ತೀನಿ ಎಂದರು. ಆಗತ್ತೆ, ನಾನು ನಡಿತೀನಿ, ನಂಗೂ ವಾಕಿಂಗ್ ಆಗುತ್ತೆ, ಪ್ಲೀಸ್ ಅಮ್ಮ ಎಂದು ಕೇಳಿಕೊಂಡಳು ದೀಕ್ಷಾ. ಸರಿ ಬಾ, ಅವರನ್ನ ಒಪ್ಪಿಸಿಯೇ ಬಿಟ್ಟಳು ದೀಕ್ಷಾ. ಇಬ್ಬರು ಜೊತೆಯಾಗಿ ಮೆಲ್ಲನೆ ನಡೆಯುತ್ತಾ ದೇವಸ್ಥಾನ ತಲುಪಿದರು. ಪುಟ್ಟ, ಏಳು ತಿಂಗಳ ಮೇಲೆ ದೇವಸ್ಥಾನಕ್ಕೆ ಹೋಗ್ಬಾರ್ದು, ನೀನ್ ಇಲ್ಲೇ ಕೂತಿರು, ನಾನು ಒಳಗೋಗಿ ಬರ್ತೀನಿ ಎಂದೇಳಿ ಅವರು ಅಲ್ಲಿಂದ ನಡೆದರು. ಸರಿಯಮ್ಮ. ದೀಕ್ಷಾ ಅಲ್ಲೇ ಹೊರಗಡೆ ನೆರಳಲ್ಲಿ ಕೂತಳು. ಅವರು ಹೊರಬರುವ ದಾರಿಯನ್ನೇ ನೋಡುತ್ತಿದ್ದವಳಿಗೆ ಹೊಟ್ಟೆಯೊಳಗೇನೋ ಸಂಕಟ ಶುರುವಾಯಿತು. ಬೆವರತೊಡಗಿದಳು ದೀಕ್ಷಾ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.